ಮಾಧ್ಯಮದ ಎಲ್ಲ ಸ್ನೇಹಿತರೆ, ಕ್ಷಮಿಸಬೇಕು, ಬಹಳ ವಿಳಂಬ ಆಯಿತು. ಸಬ್ಜೆಕ್ಟ್ಸು ಜಾಸ್ತಿ ಇದ್ದದ್ರಿಂದ ಕ್ಯಾಬಿನೆಟ್ ಮೀಟಿಂಗ್ ಕೂಡ ಬಹಳ ಉದ್ದನೆಯಾಗಿ ಚರ್ಚೆ ಮಾಡಬೇಕಾದಂಥ ಪರಿಸ್ಥಿತಿ ಆಯಿತು. ಹಾಗಾಗಿ ತಡ ಆಯಿತು. ನೀವೆಲ್ಲ ಪಾಪ ಬೆಳಿಗ್ಗೆಯಿಂದ ಕಾದಿದ್ದೀರಿ, ಮತ್ತೆ ಬೆಳಿಗ್ಗೆ ಕಾರ್ಯಕ್ರಮದಲ್ಲೂ ಭಾಗವಹಿಸಿದ್ದೀರಿ, ಈಗಲೂ ಕೂಡ ಕಾದಿದ್ದೀರಿ. ಅದಕ್ಕೋಸ್ಕರ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬೆಳಿಗ್ಗೆ ಇವತ್ತು ಸೆಪ್ಟೆಂಬರ್ ಹದಿನೇಳನೇ ತಾರೀಕು ಕಲ್ಯಾಣ ಕರ್ನಾಟಕದ ವಿಮೋಚನಾ ದಿನ, ಅಂದರೆ ಕರ್ನಾಟಕ ಕಲ್ಯಾಣ ಕರ್ನಾಟಕ ಉತ್ಸವ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಂತ ನಾವು ಕರಿತೀವಿ. ಆದರೆ ಹೈದರಾಬಾದ್ ಕರ್ನಾಟಕ, ಬೀದರ್, ಗುಲ್ಬರ್ಗ, ರಾಯಚೂರು ಮೂರು ಜಿಲ್ಲೆಗಳು ಸ್ವತಂತ್ರ ಭಾರತದಲ್ಲಿ ಸೇರಿರಲಿಲ್ಲ. ಸ್ವಾತಂತ್ರ್ಯ ಬಂದಾಗ ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಇವು ಸೇರಿರಲಿಲ್ಲ. ಹೈದರಾಬಾದ್ ಮತ್ತು ಮೈಸೂರು ರಾಜ್ಯಗಳು, I mean ಸಂಸ್ಥಾನಗಳು, ಅವೆರಡೂ ಕೂಡ ಸ್ವತಂತ್ರ ಭಾರತಕ್ಕೆ ಸೇರಲಿಲ್ಲ. ಮೈಸೂರಿನಲ್ಲಿ ಮೈಸೂರು ಚಲೋ ಚಳವಳಿ ನಡೀತು. ಅವರು ತಕ್ಷಣ ಒಪ್ಕೊಂಡು ಮೈಸೂರು ರಾಜರುಗಳು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಒಪ್ಕೊಂಡು ಭಾರತ ಸರ್ಕಾರದಲ್ಲಿ ಸೇರ್ಕೊಳ್ತಕ್ಕಂಥ ಪ್ರಯತ್ನ ಕೆಲಸವನ್ನು ಮಾಡೋದು ತೀರ್ಮಾನ ಆಯಿತು. ಆದರೆ ಇವರು ಸಾವಿರದ ಒಂಬೈನೂರ ನಲವತ್ತೆಂಟು ಸೆಪ್ಟೆಂಬರ್ ಹದಿನೇಳರವರೆಗೂ ಕೂಡ ಸೇರಿರಲಿಲ್ಲ. ಅದಕ್ಕೋಸ್ಕರ ದೊಡ್ಡ ಹೋರಾಟ ಕೂಡ ನಡೀತು. ಬಹಳ ಜನ ತ್ಯಾಗ ಬಲಿದಾನಗಳನ್ನ ಮಾಡಿದ್ರು. ನಾನು ಅವ್ರನ್ನೆಲ್ಲರನ್ನೂ ಕೂಡ ಸ್ಮರಿಸ್ಕೊಳ್ತಕ್ಕಂಥ ಕೆಲಸವನ್ನ ನಾವೆಲ್ಲ ನಮ್ಮ ಸರ್ಕಾರ ಮತ್ತೆ ನಾವೆಲ್ಲರೂ ಕೂಡ ಮಾಡಿದ್ದೀವಿ.
ಹಿಂದೆ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ನಮ್ಮ ಸರ್ಕಾರ ಇದ್ದಾಗ ಒಮ್ಮೆ ಕಲ್ಯಾಣ ಗುರು ಕಲಬುರಗಿನಲ್ಲಿ ಸಚಿವ ಸಂಪುಟದ ಸಭೆ ನಡೆದಿತ್ತು ಎರಡ್ ಸಾವಿರದ ಹದಿನಾಲ್ಕರಲ್ಲಿ. ಅದಾದ್ಮೇಲೆ ನಮ್ಮ ಸರ್ಕಾರ ಸಚಿವ ಸಂಪುಟದ ಸಭೆಯನ್ನ ಮಾಡೋಕ್ಕಾಗಲಿಲ್ಲ. ಇವತ್ತು ಸೆಪ್ಟೆಂಬರ್ ಹದಿನೇಳು ಹೈದರಾಬಾದ್ ಕರ್ನಾಟಕ ಅಂದ್ರೆ ಕಲ್ಯಾಣ ಕಲ್ಯಾಣ ಕರ್ನಾಟಕ ವಿಮೋಚನೆಯಾಗಿ ವಿಮೋಚನೆಯಾದಂಥ ದಿನ. ಪ್ರಿಯಾಂಕ್ ಖರ್ಗೆ ಅವರು, ಶರಣ್ ಪ್ರಕಾಶ್ ಪಾಟೀಲ್ ಅವರು ಮತ್ತು ಈ ಭಾಗದ ಶಾಸಕರು, ಮಂತ್ರಿಗಳು, ಶಾಸಕರುಗಳು ಎಲ್ಲರೂ ಕೂಡ ಒಂದು ಸಚಿವ ಸಂಪುಟದ ಸಭೆಯನ್ನ ಕಲಬುರಗಿಲಿ ಮಾಡಬೇಕು, ಆ ಭಾಗದಲ್ಲಿರ್ತಕ್ಕಂಥ ಜ್ವಲಂತ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಬೇಕು ಅಂತೇಳಿ ಅವರೆಲ್ಲರೂ ಹೇಳಿದ್ರಿಂದ ನಾನು ಹೇಗೂ ಸೆಪ್ಟೆಂಬರ್ ಹದಿನೇಳನೇ ತಾರೀಕು ಬರ್ತಾ ಇದ್ದೀನಿ, ಅವತ್ತೇ ಸಚಿವ ಸಂಪುಟದ ಸಭೆನೂ ಕೂಡ ಮಾಡೋಣ ಅಂತೇಳಿ ಇವತ್ತು ಸಚಿವ ಸಂಪುಟದ ಸಭೆಯನ್ನ ಮಾಡಿದ್ದೀವಿ. ನಿಮಗೆಲ್ಲ ಗೊತ್ತಿದೆ, ಎರಡ್ ಸಾವಿರದ ಹನ್ನೆರಡರಲ್ಲಿ ಸಂವಿಧಾನಕ್ಕೆ ತಿದ್ದುಪಡಿ ಆಯಿತು ಮನಮೋಹನ್ ಸಿಂಗ್ ರವರು ಇರುವಾಗ, ಎನ್ ಡಿ ಎ ಸರ್ಕಾರ ಇದ್ದಾಗ, ಆ ಸಾರಿ ಯು ಪಿ ಎ ಸರ್ಕಾರ ಇರುವಾಗ ಮನಮೋಹನ್ ಸಿಂಗ್ ರವರು ಪ್ರಧಾನಮಂತ್ರಿ ಆಗಿರುವಾಗ ಮಲ್ಲಿಕಾರ್ಜುನ ಖರ್ಗೆ ಅವರ ಮತ್ತು ಧರ್ಮ್ ಸಿಂಗ್ ಅವರ ಮತ್ತು ಇತರ ಹೋರಾಟಗಾರರ ಪ್ರಯತ್ನದಿಂದ ತ್ರೀ ಸೆವೆಂಟಿ ಒನ್ ಜೆ ಸಂವಿಧಾನದಲ್ಲಿ ಸೇರ್ಪಡೆಯಾಯಿತು. ಅದರ ಪ್ರಕಾರ ವಿಶೇಷ ಸವಲತ್ತುಗಳನ್ನು ಈ ಭಾಗಕ್ಕೆ ಕೊಡಬೇಕು, ನಿಜಾಮರ ಆಡಳಿತದಿಂದ ಬಹಳ ಹಿಂದುಳಿದು ಬಿಟ್ಟಿದೆ ಅಂತೇಳಿ ನಾವು ತೀರ್ಮಾನ ಮಾಡಿ ಎರಡ್ ಸಾವಿರದ ಹದಿಮೂರರಲ್ಲಿ ಈ ತಿದ್ದುಪಡಿ ಆದಮೇಲೆ ನಮ್ಮ ಸರ್ಕಾರ ಇತ್ತು, ಕರ್ನಾಟಕದಲ್ಲಿ ಇತ್ತು. ಆಗ ಎಚ್ ಕೆ ಪಾಟೀಲ್ ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿಯನ್ನು ಮಾಡಿ, ಆಗ ಶರಣ್ ಪ್ರಕಾಶ್ ಪಾಟೀಲ್ ಅವರು ಸದಸ್ಯರಾಗಿದ್ದರು. ಅವರು ಒಂದು ವರದಿಯನ್ನು ಕೊಟ್ಟರು. ಆ ವರದಿ ಪ್ರಕಾರ ಯಥಾವತ್ತಾಗಿ ಆ ವರದಿಯನ್ನು ನಾವು ಒಪ್ಕೊಂಡು ಜಾರಿ ಕೊಡ್ತಕ್ಕಂಥ ಪ್ರಯತ್ನವನ್ನ ಮಾಡಿದೆವು. ಸೊ ಹಾಗಾಗಿ ಅದರ ಹತ್ತು ವರ್ಷ ಆಯಿತು. ಈ ತ್ರೀ ಸೆವೆಂಟಿ ಒನ್ ಜೆ ಜಾರಿಯಾಗಿ ಕೂಡ ಹತ್ತು ವರ್ಷಗಳಾಯಿತು. ಸೊ ಅದನ್ನ ದಶಮಾನೋತ್ಸವ ಕಾರ್ಯಕ್ರಮನೂ ಕೂಡ ಇವತ್ತು ಹಮ್ಮಿಕೊಂಡಿದ್ದು. ಎರಡೂ ಕಾರ್ಯಕ್ರಮಗಳನ್ನು ಮಾಡಿದ್ದೀವಿ. ದಶಮಾನೋತ್ಸವ ಕಾರ್ಯಕ್ರಮ, ವಿಜಯ ಆಮೇಲೆ ಕಲ್ ಇವರು ಕಲ್ಯಾಣ ಕರ್ನಾಟಕ ಉತ್ಸವ ಕಾರ್ಯಕ್ರಮ, ಇವೆರಡನ್ನೂ ಕೂಡ ಮಾಡಿದ್ದೀವಿ. ಕ್ಯಾಬಿನೆಟ್ ಮೀಟಿಂಗ್ ಕೂಡ ಇವತ್ತು ಮಾಡಿದ್ದೀವಿ. ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಇವತ್ತು ಬಹಳ ಹೆಚ್ಚು ವಿಷಯಗಳನ್ನು ಅನುಮೋದನೆ ಕೊಡ್ತಕ್ಕಂಥದ್ದು, ಡಿ ಪಿ ಆರ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ. ಸುಮಾರು ಐವತ್ತಾರು ಐವತ್ತಾರು ಸಬ್ಜೆಕ್ಟ್ಗಳನ್ನು ಇವತ್ತು ಚರ್ಚೆ ಮಾಡಿದ್ದೀವಿ. ಅದರಲ್ಲಿ ಹತ್ತು ಸಬ್ಜೆಕ್ಟ್ಗಳನ್ನು ಬಿಟ್ಟರೆ ಉಳಿದ ನಲವತ್ತಾರು ಸಬ್ಜೆಕ್ಟ್ಗಳು ಕಲ್ಯಾಣ ಕರ್ನಾಟಕಕ್ಕೆ ಸಂಬಂಧಪಟ್ಟವು. ಐವತ್ತಾರರಲ್ಲಿ ನಲವತ್ತಾರು ಕಲ್ಯಾಣ ಕರ್ನಾಟಕಕ್ಕೆ ಸಂಬಂಧಪಟ್ಟವು. ಸುಮಾರು ಹನ್ನೆರಡು ಸಾವಿರದ ಇನ್ನೂರ ಆರುನೂರ ತೊಂಬತ್ತೆರಡು ಕೋಟಿ ರೂಪಾಯಿ ಈ ನಲವ ಒಟ್ಟು ಐವತ್ತಾರು ಸಬ್ಜೆಕ್ಟ್ಗಳಿಂದ ಹನ್ನೆರಡು ಸಾವಿರದ ಆರುನೂರ ತೊಂಬತ್ತೆರಡು ಕೋಟಿ. ಇದರಲ್ಲಿ ಹೈದರಾಬಾದ್ ಕರ್ನಾಟಕಕ್ಕೆ ಸೇರಿದಂಥ ನಲವತ್ತಾರು ಸಬ್ಜೆಕ್ಟ್ಗಳಿಗೆ ಆ ಸಬ್ಜೆಕ್ಟ್ಗಳ ಒಟ್ಟು ಮೊತ್ತ ಹನ್ನೊಂದು ಸಾವಿರದ ಏಳ್ನೂರ ಎಪ್ಪತ್ತು ಕೋಟಿ. ಹನ್ನೊಂದು ಸಾವಿರದ ಏಳ್ನೂರ ಎಪ್ಪತ್ತು ಕೋಟಿ. ಅದರಲ್ಲಿ ಬಹಳ ಮುಖ್ಯವಾಗಿ ಬೀದರ್ ಮತ್ತು ಗುಲ್ಬರ್ಗವನ್ನ ಕಾರ್ಪೊರೇಷನ್ಗಳಾಗಿ ಕನ್ವರ್ಟ್ ಮಾಡ್ತಕ್ಕಂಥ ನಿರ್ಣಯವನ್ನ ಮಾಡಿದ್ದೀವಿ.
ಬೀದರ್ ರಾಯಚೂರು, ಬೀದರ್
ಸಾರಿ,
ರಾಯಚೂರು,
ರಾಯಚೂರು
ಬೀದರ್ ರಾಯಚೂರ್, ಸಾರಿ ಸಾರಿ ಬೀದರ್ ಮತ್ತು ರಾಯಚೂರ್ ಪಟ್ಟಣಗಳನ್ನ
ಮಹಾನಗರ
ನಗರ ಪಾಲಿಕೆಗಳನ್ನಾಗಿ ಮಾಡ್ತಕ್ಕಂಥ ನಿರ್ಣಯವನ್ನ ಮಾಡಿದ್ದೇವೆ. ಜೊತೆಗೆ ಬೀದರ್ ಮತ್ತು ಗುಲ್ಬರ್ಗ ದಲ್ಲಿ ಬರ್ತಕ್ಕಂಥ ಎಲ್ಲ ಜನವಸತಿಗಳು
ಕುಡಿಯುವ ನೀರಿನ
ಕುಡಿಯ ನೀರಿನ ಯೋಜನೆಯನ್ನ ಮಾಡ್ತಕ್ಕಂಥದನ್ನ ಮಾಡಿದ್ದೀವಿ. ಸುಮಾರು ಇದಕ್ಕೆ ತಗುಲ್ತಕ್ಕಂಥ ವೆಚ್ಚ ಏಳು ಸಾವಿರದ ಇನ್ನೂರು ಕೋಟಿ ರೂಪಾಯಿಗಳು. ಏಳು ಸಾವಿರದ ಇನ್ನೂರು ಕೋಟಿಗಳು. ನಾರಾಯಣಪುರ ಡ್ಯಾಮ್ನಿಂದ ನೀರು ತಕ ಬರತಕ್ಕಂಥದ್ದು ಅಲ್ಲ, ನಾರಾಯಣಪುರ ಅಲ್ಲ, ನಾರಾಯಣಪುರ ಡ್ಯಾಮಿಂದ ನೀರು ತಕ ಬರ್ತಕ್ಕಂಥದ್ದು.
ನಾರಾಯಣಪುರ
ಸೊ ಇದನ್ನ ಕೇಂದ್ರ ಸರ್ಕಾರಕ್ಕೆ ಈ ಪ್ರಾಜೆಕ್ಟ್ಗಳನ್ನ ಕಳಿಸ್ಕೊಡ್ತೀವಿ. ಕೇಂದ್ರ ಸರ್ಕಾರ ಅರ್ಧ ಕೊಡಬೇಕು, ರಾಜ್ಯ ಸರ್ಕಾರ ಅರ್ಧ ಭರಿಸ್ತಕ್ಕಂಥ ಕೆಲಸವನ್ನು ಮಾಡ್ತದೆ. ಏಳು ಸಾವಿರದ ಇನ್ನೂರು ಕೋಟಿ ರೂಪಾಯಿನಲ್ಲಿ ರಾಜ್ಯ ಸರ್ಕಾರ ಅರ್ಧ ಮೂರ್ ಸಾವಿರದ ಆರುನೂರು ಕೋಟಿ, ಕೇಂದ್ರ ಸರ್ಕಾರ ಅರ್ಧ ಮೂರ್ ಸಾವಿರದ ಆರುನೂರು ಕೋಟಿ, ಒಟ್ಟು ಏಳು ಸಾವಿರದ ಕೋಟಿ ರೂಪಾಯಿಗಳಿಗೆ ಬೀದರ್ ಮತ್ತು ಗುಲ್ಬರ್ಗಾದಲ್ಲಿ ಬರ್ತಕ್ಕಂಥ ಎರಡೂ ಜಿಲ್ಲೆಗಳಲ್ಲಿ ಬರ್ತಕ್ಕಂಥ
ಪ್ರತಿ ಹಳ್ಳಿಗೆ
ಅದೇ
ಪ್ರತಿ ಹಳ್ಳಿಗೆ, ಜನವಸತಿಗಳು ಅಂದ್ರೆ ಎಲ್ಲ ಹಳ್ಳಿಗಳೇ ಅಲ್ವಾ?
ಕ್ಲಾರಿಟಿ ಕ್ಲಾರಿಟಿ ಇರಲಿ.
ಕ್ಲಾರಿಟಿ ಇದೆ, ಇದು ಕ್ಲಾರಿಟಿನೇ, ಜನವಸತಿಗಳು ಅನ್ನೋದು ಕ್ಲಾರಿಟಿನೇ. ಇನ್ನು ಜನರ ಜನರ ಭಾಷೆನಲ್ಲಿ ಎಲ್ಲ ಹಳ್ಳಿಗಳಿಗೂ ಎಲ್ಲ ಹಳ್ಳಿಗಳಿಗೂ ಕುಡಿಯ ನೀರನ್ನ, ಶುದ್ಧವಾದಂತ ಕುಡಿಯ ನೀರನ್ನ ಕೊಡ್ತಕ್ಕಂಥದನ್ನ ಮಾಡ್ತಕ್ಕಂಥ ಈ ಪ್ರಾಜೆಕ್ಟ್ಗಳನ್ನ ಮಾಡ್ತೇವೆ. ಮತ್ತೆ ಬಹಳ ದಿನಗಳಿಂದ ಬೇಡಿಕೆ ಇದ್ದು ನೆನೆಗುದಿಗೆ ಬಿದ್ದಿದ್ದಂತ ಈ ಭಾಗದಲ್ಲಿ ಒಂದು ಸಚಿವಾಲಯ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ವಿ.
ಪ್ರತ್ಯೇಕ ಪ್ರತ್ಯೇಕ ಸಚಿವ ಪ್ರತ್ಯೇಕ ಸಚಿವಾಲಯ ಕೆ ಕೆ ಆರ್
ಪ್ರತ್ಯೇಕ ಸಚಿವಾಲಯ ಮಾಡಬೇಕು ತೀರ್ಮಾನ ಮಾಡಿದ್ವಿ.
three
ಈಗ ನಾವು ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ನುಡಿದಂತೆ ನಡೆದಿದ್ದೀವಿ. ಕೊಟ್ಟ ಮಾತಿನಂತೆ ಈ ಭಾಗದಲ್ಲಿ ಆ ಕಲ್ಯಾಣ ಕರ್ನಾಟಕಕ್ಕೆ ಪ್ರತಿ ವರ್ಷ ಐದು ಸಾವಿರ ಕೋಟಿ ರೂಪಾಯಿಗಳನ್ನು ಕೊಡಬೇಕು ಅಂತೇಳಿ ಮಾಡಿ ರಿಲೀಸ್ ಐದು ಸಾವಿರ ಕೋಟಿ ಈ ವರ್ಷ ಕೊಟ್ಟಿದ್ದೀವಿ ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ.
ಘೋಷಣೆ ಮಾಡಿ ಅನುದಾನ
ಕೇಂದ್ರ ಸರ್ಕಾರ ಇವತ್ತಿನವರೆಗೆ ಹತ್ತು ವರ್ಷಗಳಲ್ಲಿ ಒಂದು ರೂಪಾಯಿ ಕೊಟ್ಟಿಲ್ಲ. ಸಂವಿಧಾನ ತಿದ್ದುಪಡಿಯಾಗಿ ತ್ರೀ ಸೆವೆಂಟಿ ಒನ್ ಜೆ ಸೇರ್ಪಡೆಯಾಗಿ ಇವತ್ತಿನವರೆಗೂ ಒಂದು ರೂಪಾಯಿ ಕೊಟ್ಟಿಲ್ಲ. ಅದಕ್ಕೆ ಒಂದು ರೆಸಲ್ಯೂಷನ್ ಅನ್ನು ಪಾಸ್ ಮಾಡಿದ್ದೀವಿ. ಕೇಂದ್ರ ಸರ್ಕಾರ ಕೂಡ ಐದು ಸಾವಿರ ಕೋಟಿ ರೂಪಾಯಿಗಳನ್ನು ಕೊಡಬೇಕು ಅಂತೇಳಿ ಅವರಿಗೆ ಮನವಿ ಮಾಡ್ತಕ್ಕಂಥ ನಿರ್ಣಯವನ್ನ ಮಾಡಿದ್ದೀವಿ.
ಎಲ್ಲ ಭರ್ತಿಗಳು, ಎಲ್ಲ ಹುದ್ದೆಗಳ
ಆಮೇಲೆ
ಅದೇ ಐದು ಸಾವಿರ ಕೊಟ್ಟು
ಖಾಲಿ ಇರ್ತಕ್ಕಂಥ ಎಲ್ಲ ಹುದ್ದೆಗಳು
ಅದು ಫಿಗರ್ ಆಮೇಲೆ ನಾನು ಎಲ್ಲ ಹುದ್ದೆಗಳನ್ನು ಹೇಳ್ತೀನಿ.
ಎಷ್ಟು ಐಡೆಂಟಿಫೈ ಮಾಡಿ
ಸುಮಾರು ಹದಿನೇಳು ಸಾವಿರದ ನಾನೂರ ಮೂವತ್ತೊಂಬತ್ತು ಹುದ್ದೆಗಳು, ಹದಿನೇಳು ಸಾವಿರದ ನಾನೂರ ಮೂವತ್ತೊಂಬತ್ತು ಹುದ್ದೆಗಳು ಇವುಗಳನ್ನ ಹಂತ ಹಂತವಾಗಿ ಭರ್ತಿ ಮಾಡಲಿಕ್ಕೆ ತೀರ್ಮಾನ ಮಾಡಿದ್ದೀವಿ. ಆಮೇಲೆ ಹನ್ನೊಂದು ಸಾವಿರದ ಏಳ್ನೂರ ಎಪ್ಪತ್ತು ಕೋಟಿ ರೂಪಾಯಿಗಳಲ್ಲಿ ಕೃಷಿ ಇಲಾಖೆಗೆ ನೂರು ಕೋಟಿ ರೂಪಾಯಿಗಳು, ವಾಣಿಜ್ಯ ಮತ್ತು ಕೈಗಾರಿಕೆ ಇಲಾಖೆಗೆ ಒಂಬೈನೂರ ತೊಂಬತ್ತೆಂಟು, ಎಷ್ಟಿದು
ಒಂಬೈನೂರ ಒಂಬೈನೂರ ತೊಂಬತ್ತೆಂಟು ಬೇರೆ, ಆಮೇಲೆ ನೂರ ಎಪ್ಪತ್ತೈದು ಕೋಟಿ ಒಂದು.
ಒಂಬೈನೂರ ತೊಂಬತ್ತು, ಇದು ಎಲ್ಲ ಕೂಡಿ ಎಷ್ಟಾಗ್ತದೆ ಅಂತ
ಇದೆಲ್ಲ ಸೇರಿ ನೋಡಿ ಸರ್, ಸಾವಿರದ ನಾ ಐದುನೂರು ಕೋಟಿ, ಹದಿನೈದು ನೂರು ಕೋಟಿ ಆಗುತ್ತೆ ಅಪ್ರಾಕ್ಸಿಮೇಟ್ಲಿ. ಸಾವಿರದ ಐದುನೂರು ಕೋಟಿ ಆಗುತ್ತೆ. ಇದು ಸಾವಿರ, ಇದು ಸಾವಿರದ ಮುನ್ನೂರು, ಸಾವಿರದ ನಾಲ್ಕುನೂರು, ಸಾವಿರದ ಐದುನೂರ ಐ ಐವತ್ತು ಕೋಟಿ.
ಸಾವಿರದ ಐನೂರ ಐವತ್ತು ಕೋಟಿ ಇದೆಲ್ಲ ಲೆಕ್ಕ. ಸಾವಿರದ ಐನೂರ ಐವತ್ತು ಕೋಟಿ ಕೃಷಿ ಇಲಾಖೆಗೆ ಸಂಬಂಧಪಟ್ಟಂತೆ ನೂರು ಕೋಟಿ, ಕೈಗಾರಿಕೆ ಇಲಾಖೆಗೆ ಸಂಬಂಧಪಟ್ಟಂತೆ ಸಾವಿರದ ಐನೂರ ಐವತ್ತು ಕೋಟಿ,
ಅರಣ್ಯ ಇಲಾಖೆ ಮೂವತ್ತೆರಡು ಕೋಟಿ, ಅರಣ್ಯ ಇಲಾಖೆ ಮೂವತ್ತೆರಡು ಕೋಟಿ,
ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಂತೆ ಮೂವತ್ತೆರಡು ಕೋಟಿ, ಆರೋಗ್ಯ ಇಲಾಖೆಗೆ ಎಷ್ಟು?
ಆರೋಗ್ಯ ಇಲಾಖೆಗೆ ಒಂಬೈನೂರ ಒಂಬೈನೂರ ಹತ್ತು ಕೋಟಿ,
ಸುಮಾರು ಒಂಬೈನೂರ ಹತ್ತು ಕೋಟಿ.
ವಸತಿ ಇಲಾಖೆಗೆ ಸುಮಾರು ನೂರ ಅರವತ್ತು, ಮುನ್ನೂರು ಕೋಟಿ, ಮುನ್ನೂರ ಇಪ್ಪತ್ತು ಕೋಟಿ.
ಹಾ
ವಸತಿ ಇಲಾಖೆ ಇಲ್ಲ ಇಲ್ಲ ವಸತಿ ಇಲಾಖೆ ಮುನ್ನೂರ ಇಪ್ಪತ್ತು.
ಕೊಟ್ಬಿಡಿ ಅವರಿಗೆ,
ಕೊಡು.
ಅದ್ರ ಕಾಪಿ ಎಲ್ಲ ಕೊಟ್ಬಿಟ್ರೆ ನೀವೇ.
ಯಾವ ಯಾವ ಇಲಾಖೆಗೆ ಯಾವ ವಿಷಯಕ್ಕೆ ಅಂತೇಳಿ ನಿಮ್ಗೆ ಆಮೇಲೆ ಕಾಪಿ ಕೊಡ್ತೀನಿ.
ಅದ್ರ ಕಾಪಿನೇ ಕೊಟ್ಬಿಡ್ತೀವಿ ನಿಮ್ಗೆ.
ಆಯ್ತು ಸರ್, ಆಯ್ತು ಆಯ್ತು.
ಆ, ಅದು ಅನುಕೂಲ ಆಗುತ್ತೆ ನಾನು ಹೇಳೋದಕ್ಕಿಂತ.
ಹಾಂ ರೀ.
ಇಪ್ಪತ್ತು ಪೇಜ್ ಇದೆ.
ಇಲ್ಲ, ಬಹಳ ನಲ್ವತ್ ನಲ್ವತ್ನಾಲ್ಕು ವಿಷಯಗಳ ನಮ್ಮ ಭಾಗದಿರೋದ್ರಿಂದ ಬಹಳ ದೊಡ್ಡ ಒಂದು ಪಟ್ಟಿ ಇದೆ.
ಏ ಅಲ್ಲಿದ್ದು ಕೊಡಪ್ಪ.
ಯಾವ ಇಲಾಖೆ ಎಲ್ಲ ಪೂರ್ತಿ ಕೊಡ್ತೀವಿ ಸರ್. ಅವ್ರಿಗೆ ಇಂಟ್ರೆಸ್ಟ್ ನಮ್ಮ ಭಾಗದಿರುತ್ತೆ.
ಹೀಗೆ ಮತ್ತೆ ನಾನು ಬಜೆಟ್ನಲ್ಲಿ ಘೋಷಣೆ ಮಾಡಿದ್ನಲ್ಲ, ಕಲ್ಯಾಣ ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ಬಜೆಟ್ನಲ್ಲಿ ಏನು ಘೋಷಣೆ ಮಾಡಿದ್ದೆ ಅವೆಲ್ಲವೂ ಕೂಡ ಎಲ್ಲ ಸಬ್ಜೆಕ್ಟ್ಗಳು ಕೂಡ ಪಾಸ್ ಪಾಸ್ ಮಾಡಿದ್ದೀವಿ, ಇವತ್ತು ಅನುಮೋದನೆ ಕೊಟ್ಟಿದ್ದೀವಿ. ಇನ್ನೇನಾದ್ರು ಹೇಳಿದ್ರಿ ಎಚ್ ಕೆ ಪಾಟೀಲ್ ಹೇಳ್ತೀರೇನ್ರಿ? ಹಾ, ಪ್ರವಾಸೋದ್ಯಮ ಇಲಾಖೆಗೆ ಸಂಬಂಧಪಟ್ಟಂತೆ ಅವ್ರು ಹೇಳ್ಬಿಟ್ರಿ ನೀವೇ.
ನಾನೊಂದು ಹೇಳ್ತೀನಿ, ಈಗ ತಮ್ಗೆ ಗೊತ್ತಿದೆ, ಕಲ್ಯಾಣ ಕರ್ನಾಟಕದಲ್ಲಿ ತುಂಗಭದ್ರಾ ನದಿ ಒಂದು ಮಿರಾಕಲ್ ರೀತಿ ನಾವು ವಾಪಸ್ಸು ಅದನ್ನ ಹತ್ತೊಂಬತ್ತನೇ ಗೇಟ್ ಅನ್ನ ನಾವು ದೇವರ ಅನುಗ್ರಹ
ಏನಾದ್ರು ಹೇಳೋದಿದೆಯಾ? ಸ್ಮಾರ್ಟ್ ಸಿಟಿ ಬೇಡ,
ಅನುಗ್ರಹದಿಂದ, ಜನರ ಸಹಕಾರದಿಂದ, ಎಲ್ಲ ಇಂಜಿನಿಯರ್ಸು ಎಲ್ಲ ಸಹಕಾರದಿಂದ ಐದು ದಿನದಲ್ಲೇ ನೀರನ್ನು ಉಳಿಸಿ ರಿಸ್ಟೋರ್ ಮಾಡೋಂಥ ಕೆಲಸ ನಾವು ಮಾಡಿದ್ದೀವಿ.
ಹೇಳದ ಮೇಲೆ
ಅದಕ್ಕೆ ಈಗಾಗಲೇ ನಾವು ಗಂಗೆ ಪೂಜೆಯನ್ನ ಮಾಡಬೇಕು, ಬಾಗಿನ ಬಿಡಬೇಕಾಗಿತ್ತು. ನಾನು ಹೊರಗಡೆ ಒಂದು ವಾರ ಹೊರಗಡೆ ಪ್ರವಾಸದಿಂದ ಚೀಫ್ ಮಿನಿಸ್ಟ್ರು ನೀವು ಬಂದ ಮೇಲೆ ಇಟ್ಕೊಳ್ಳೋಣ ಅಂತ ಹೇಳಿದ್ರು. ಇಪ್ಪತ್ತೆರಡನೇ ತಾರೀಕು ಸುಮಾರು ನೂರ ಎಂಟು ಜನ ಏನೋ ಅಲ್ಲಿ ಕೆಲಸ ಮಾಡಿದ್ದಾರೆ. ಬೆಳಗ್ಗೆ ಕೆಳಗಡೆ ಎಲ್ಲ ನುಗ್ಗಿ ನೀರು ಇದ್ದು ಇಲ್ಲಿ ಒಳಗಡೆ ಹೋಗಿ ಗೇಟ್ ಹಾಕಿ ಮಾಡಿದಂಥವ್ರು, ಕೆಲಸ ಮಾಡಿದವರು ಎಲ್ಲ ಇದ್ದಾರೆ. ಅದು ಡೆಪ್ಟಿ ಕಮಿಷನರು ನಮ್ಮ ಡಿಪಾರ್ಟ್ಮೆಂಟ್ ಅವ್ರು ಲಿಸ್ಟ್ ಕಳ್ತಾರೆ, ಅವ್ರಿಗೆಲ್ಲ ಸನ್ಮಾನ, ಇಂಜಿನಿಯರ್ಸ್ಗೆಲ್ಲ ಒಂದು ಸನ್ಮಾನ ಇಟ್ಕೊಂಡಿದ್ದೀವಿ. ಆವತ್ತು ಗಂಗೆ ಪೂಜೆ ಕಾವಿ ಬಾಗಿನ ಬಿಡುವಂಥ ಕಾರ್ಯಕ್ರಮ ಕೂಡ ನಾವು ಇಟ್ಕೊಂಡಿದ್ದೇವೆ. ಇದೊಂದು ಬಹಳ ವಿಶೇಷವಾದಂಥ ಕಾರ್ಯಕ್ರಮ ನಿಮ್ಮ ಭಾಗದ್ದು. ಸೊ ಇನ್ನು ಸ್ವಲ್ಪ ಇವತ್ತು ನಿಲ್ಸಕ್ಕೆ ಹೇಳಿದ್ದೀನಿ, ಇನ್ನು ಎರಡು ಅಡಿ ನಿಂತ್ಕೊಂಡ್ರೆ ಫುಲ್ ಆಗ್ತದೆ. ಇಪ್ಪತ್ತೆರಡನೇ ತಾರೀಕು ತಾವೆಲ್ಲ ಅದಕ್ಕೆ ಬರಬೇಕು. ಒಂದೇ ಜಾಗದಲ್ಲಿ ಮಾಡೋಕ್ಕಾಗೋದು ತುಂಗಭದ್ರಾ,
ತುಂಗಭದ್ರಾ ಡ್ಯಾಮ್.
ನಿಮ್
ತುಂಗಭದ್ರಾ ಬಾಗಿಣ.
ಕೊಪ್ಪಳ, ಹೊಸಪೇಟೆ, ನಿಮ್ಮ ಕಲ್ಯಾಣ ಕರ್ನಾಟಕದಲ್ಲೇನೆ ಅದು. ಇನ್ನೊಂದು ಬಹಳ ಪ್ರಮುಖವಾದದ್ದು, ಅನುಭವ ಮಂಟಪದಿಂದ ಅಂಜಾದ್ರಿ ಬೆಟ್ಟದವರೆಗೂ ಕೂಡ ಏನೇನು ಪ್ರವಾಸೋದ್ಯಮದ ಜಿಲ್ಲೆಯ ಸ್ಮಾರಕಗಳು ಇತ್ತೋ ಅದೆಲ್ಲ ಪ್ರಸ್ತಾವನೆಯನ್ನ ಇವತ್ತು ಎಚ್ ಕೆ ಪಾಟೀಲ್ ರವರು ಸಂಪುಟದ ಮುಂದೆ ತಂದಿದ್ರು. ಎಲ್ಲರೂ ಕೂಡ ಹಂಡ್ರೆಡ್ ಅಂಡ್ ಒನ್ ಪರ್ಸೆಂಟ್ ಏನೇನು ಸ್ಮಾರಕಗಳು ಇವೆ ಅವನ್ನೆಲ್ಲ ಉಳಿಸ್ಲಿಕ್ಕೆ, ಅಭಿವೃದ್ಧಿ ಮಾಡಲಿಕ್ಕೆ ಈಗಾಗಲೇ ಅವನ್ನೆಲ್ಲ ಕೂಡ ಒಪ್ಪಿಗೆಯನ್ನ ಸಂಪುಟ ಕೊಟ್ಟಿದೆ. ಆ ಪಟ್ಟಿಯನ್ನು ನಿಮಗೆ ಬಿಡುಗಡೆ ಮಾಡ್ತೇವೆ. ಅರಣ್ಯ ಅದೇ ಹೇಳ್ತೀವಿ ತಡೆಯಪ್ಪ.
ಡೀಟೇಲ್ಸ್ ಕೊಡ್ತೀವಿ
ರೋಟಿಗೆ ಅಂತ ಹಾಕೋರೆ
ಆಮೇಲೆ ಅರಣ್ಯೀಕರಣ ಪ್ರತಿ ಜಿಲ್ಲೆಯಲ್ಲೂ ಕೂಡ ಭೌಗೋಳಿಕ ಪ್ರದೇಶ ಅಲ್ಲಿ ಸುಮಾರು ಇಪ್ಪತ್ತು ಪರ್ಸೆಂಟ್ ಹಸಿರು ಮಾಡಬೇಕು ಅಂತೇಳಿ ಕೂಡ ಒಂದು ದೊಡ್ಡ ತೀರ್ಮಾನವನ್ನ ಮಾಡಿದ್ದೇವೆ.
ಹಾಕ್ಬಿಡೋಣವಾ?
ಅಕ್ಷರ ಆವಿಷ್ಕಾರದಿಂದ ಶಿಕ್ಷಣ ಮತ್ತು ಕೌಶಲ್ಯ ಸೂಚಿಗಳನ್ನ ಸುಧಾರಿಸಿ ಹೊಸ ಕೈಗಾರಿಕಾ ಕ್ರಾಂತಿಯ ಬಂಡವಾಳ ಆಕರ್ಷಣೆಗೆ ಒತ್ತನ್ನು ಕೂಡ ಇವತ್ತು ನಾವು ಕೊಟ್ಟಿದ್ದೇವೆ. ಆಶ್ರಯ ವಸತಿ ಸೌಕರ್ಯ ಕೂಡ ನಾವು ಗಮನದಲ್ಲಿ ಇಟ್ಕೊಂಡಿದ್ದೇವೆ. ಆಡಳಿತ ವಿರೇಂದ್ರ ವಿಕೇಂದ್ರೀಕರಣ, ಸಚಿವಾಲಯ ಸಶಕ್ತೀಕರಣ ಹಾಗೂ ಸ್ಮಾರ್ಟ್ ಸಿಟಿಗಳಿಗೆ ಉತ್ತೇಜನವನ್ನು ಕೊಡೋ ದೃಷ್ಟಿಯಿಂದ ಬಹಳ ಇವತ್ತು ನಾವು ರಾಯಚೂರು ಮತ್ತು ಬೀದರ್ ಇದನ್ನ ಕಾರ್ಪೊರೇಷನ್ ಆಗಿ ಮೇಲ್ದರ್ಜೆಗೆ ಏರಿಸುವಂತ ಒಂದು ಐತಿಹಾಸಿಕ ನಿರ್ಧಾರ ಕೂಡ ಇವತ್ತು ಆಗಿದೆ. ಆಮೇಲೆ ಆರೋಗ್ಯ ಇಲಾಖೆ ಸಂಬಂಧಪಟ್ಟಂತೆ ಅನೇಕ ಕಾರ್ಯಕ್ರಮಗಳು ಕೂಡ ಇಲ್ಲಿ ಈ ಭಾಗದ ಜನರಿಗೆ ಮುಕ್ತವಾದಂಥ ಆರೋಗ್ಯವನ್ನ ಸಿಗಲಿಕ್ಕೆ, ಇಲ್ಲಿ ಮಾನವೀಯತೆಯನ್ನ ಹೆಚ್ಚು ಮೆರೀಲಿಕ್ಕೋಸ್ಕರ ಇವತ್ತು ಈ ಒಂದು ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಕೂಡ ಆಗಿದೆ. ಎಂಟೈರ್ ಡೀಟೇಲ್ಸ್ನ ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟ್ರು ಇಲ್ಲಿ ಅಡ್ಮಿನಿಸ್ಟ್ರೇಷನ್ ಅವರು ಕಂಪ್ಲೀಟ್ ಇದನ್ನು ನಿಮ್ಗೆಲ್ಲ ಕಳಿಸ್ಕೊಡ್ತಾರೆ. ಇದು ಜನರ ಮಧ್ಯದಲ್ಲೇ ಜನರ ಮುಂದೆನೇ ಹೋಗಿ ಅವ್ರ ಹತ್ರ ಕೂಡ ವಿಚಾರವನ್ನ ಮಾಡಿ ಇಲ್ಲಿ ನಮ್ಮ ಬೀದರ್ ಜಿಲ್ಲೆ ನಮ್ಮ
ಪಿ ಎಸ್ ಸಿ ಇಪ್ಪತ್ನಾಲ್ಕು.
ನಲವತ್ತೈದು
ಸಿ ಎಂ ಅವರೇ,
ಕಾಲ್
ಪಿ ಎಸ್ ಸಿ ಇಪ್ಪತ್ನಾಲ್ಕು ಇದೆ.
ಕಾಲಮಿತಿ
ಮೂವತ್ತೊಂದು ಸಮುದಾಯ ಭವನ. We are just ಅಂತ ಲುಕ್ಔಟ್ ಮಾಡ್ತಾ ಇದೀವಿ. ಅದಕ್ಕೆಲ್ಲ
ಸರಿ.
ಸರ್, ಆಕ್ಚುಲಿ ಇದು ಎರಡ್ ಸಾವಿರ ಹದಿನಾಲ್ಕರಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಡಿಸಿಷನ್ ಮಾಡಿದ್ರು, ನಾವು ಎರಡ್ ಸಾವಿರ ಹದಿನೈದರಲ್ಲಿ ಪೂರ್ತಿ ಮಾಡ್ತೀವಿ ಅಂತ ಹೇಳಿ ಖಾಲಿ ಹುದ್ದೆಗಳ ಬಗ್ಗೆ.
ಡೆಡ್ ಲೈನ್ ಇದೆ. ಡೆಡ್ ಲೈನ್ ಯಾವುದು ಏನ
ಸೊ ಹತ್ತು ವರ್ಷ ಆಯ್ತು, ಹತ್ತು ವರ್ಷ ಆಯ್ತು, ಡೆಡ್ ಲೈನ್ ಬೇಕಲ್ಲ ಅಂತ ಪ್ರಿಯಾಂಕ್ ಸರ್.
ಅಲ್ಲ, ಸರ್ ಸರ್ಕಾರದ ಅವಧಿ ಒಳಗನೆ ಮಾಡ್ತೀವಿ ಅಂತ ಹೇಳಿದೀವಿ.
ನೋಡಪ್ಪ, ಒಂದು ತಿಳ್ಕೊಳ್ಳಿ, ನಮ್ಮ ಕಡೆ ಕೆಲಸ ತಗೋಬೇಕಾದ್ರೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ ಹೋಗ್ಬೇಕು, ನಿಮ್ಮ ಕಡೆ ಅಪಾಯಿಂಟ್ಮೆಂಟ್ ತಗೋಬೇಕಾದ್ರೆ ಎಂಟೈರ್ ಸರ್ಕಾರ ಅನುಮತಿಯನ್ನ ಕೊಟ್ಟಿದೆ. ಅದ್ರ ಮೇಲೆ ಈಗಾಗಲೇ ಕೆಲಸ ನಡೀತಾ ಇದೆ. ಕೆಲವು ಪಿ ಎಸ್ ಸಿಗಳದು, ಪ ಕೆ ಪಿ ಎಸ್ ಸಿದೆಲ್ಲ ಸ್ವಲ್ಪ ತಾಂತ್ರಿಕವಾದಂಥ ಕೆಲವು ವಿಚಾರಗಳಿತ್ತು. ಇವನ್ನೆಲ್ಲ ಕೂಡ ಗಮನದಲ್ಲಿಟ್ಕೊಂಡು ಚೀಫ್ ಸೆಕ್ರೆಟರಿಗೆ ಸಪ್ರೇಟಾಗಿ ಇದ್ರ ಬಗ್ಗೆ ಒಂದು ಮಾಡಿ ಅಂತ ಅಂದ್ಬಿಟ್ಟು ಈಗಾಗಲೇ ಮುಖ್ಯಮಂತ್ರಿಗಳ ಆದೇಶವನ್ನ ಕೊಟ್ಟಿದ್ದಾರೆ. ಇದಲ್ಲದೆ ವಿಶೇಷವಾಗಿ ಬಹಳ ವರ್ಷದಿಂದ ನೆನಗುದ್ದಿದ್ದು ಬಿದ್ದಂತ ಬೀದರ್ನ ಡಿಸ್ಟ್ರಿಕ್ಟ್ ಕಾಂಪ್ಲೆಕ್ಸ್ ಏನಿದೆ, ಇಂಥ ಒಂದು ಭವ್ಯವಾದಂಥ ಕಟ್ಟಡ, ಒಂದು ಲಕ್ಷದ ಇಪ್ಪತ್ತು ಸಾವಿರ ಅಡಿ ಉಳ್ಳದ ಒಂದು ಭವ್ಯವಾದಂಥ ಒಂದು ಅಲ್ಲಿ ಆ, ಹೊಸ ಹೆಸರು ಕೊಟ್ಟಿದ್ದೀವಿ. No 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 new name we have given,
ಅವತ್ತಿನ ದಿನ ಮುಂದಿನ ದಿನ
Prajasoudha. ಇನ್ನ ಮುಂದಕ್ಕೆ ಅಲ್ಲ, ಮುಂದಕ್ಕೆ ಎಲ್ಲಾ ತಾಲೂಕಿನಲ್ಲೂ ಕೂಡ ಯಾವುದೇ ಮುನಿ ವಿಧಾನಸೌಧಗಳ ಹೆಸರನ್ನ ಬದಲಾವಣೆ ಮಾಡಿ ಪ್ರಜಾಸೌಧ ಅಂತ ನಾಮಕರಣ ಮಾಡ್ತಾ ಇದ್ದೀವಿ. ಎಲ್ಲ ನಾಮಕ ಎಲ್ಲ ಕೂಡ ಇನ್ನು ಮುಂದಕ್ಕೆ ಯಾವುದೇ ಮುನಿ ವಿಧಾನಸೌಧ ಬಿಟ್ಟು ಸಂಕೀರ್ಣಗಳಿಗೆ ಪ್ರಜಾಸೌಧ ಅಂತ ಹೇಳಿ ಮುಖ್ಯಮಂತ್ರಿಗಳು ಹೆಸರನ್ನ ಹೊಸ ತಾಲೂಕುಗಳಿಗೆ ತಾಲೂಕು ಆಡಳಿತವನ್ನ ಕೊಡ್ಲಿಕ್ಕೆ ತೀರ್ಮಾನವನ್ನ ಮಾಡಿದ್ದೇವೆ.
ಸರ್ ಈಗ
ಅದು ಒಂದ್ ಲಕ್ಷ ಇಪ್ಪತ್ತು ಸಾವಿರ ಫಸ್ಟ್ ಸ್ಟೇಜು, ಇನ್ನಾದ್ರೂ ಇನ್ನು ಮುಂದಕ್ಕೆ ಇನ್ನೊಂದು ನಲವತ್ತೈದು ಸಾವಿರ ಆಡ್ ಆಗ್ತದೆ.
ಸರ್ ಈಗ ತ್ರೀ ಸೆವೆಂಟಿ ಜೆ ಅನ್ವಯ ಶೇಕಡ ಎಂಬ ಎಂಟರಷ್ಟು ಮೀಸಲಾತಿ ಹೈದರಾಬಾದ್ ಕರ್ನಾಟಕ ಏತರದಲ್ಲಿ ಬಡ್ತಿ ಮತ್ತು ನ- ನೇಮಕಾತಿಯಲ್ಲಿ ಸಿಗ್ತಾ ಇಲ್ಲ. ಅದಕ್ಕಾಗಿ ಒಂದು ಟ್ರಿಬ್ಯುನಲ್ ಮಾಡ್ಬೇಕಂತ ಒಂದು ಡಿಮಾಂಡ್ ಇದೆ.
ಏನ್ ಹೇಳಿ?
ಶೇಕಡ ಎಂಟರಷ್ಟು ಮೀಸಲಾತಿ ಕರ್ನಾಟಕ ಕರ್ನಾಟಕೇತರ ಭಾಗದಲ್ಲಿ ಮೀಸಲಾತಿ ಮತ್ತು ನೇಮಕಾತಿ ಮತ್ತು ಬಡ್ತಿಯಲ್ಲಿ ಅದು ಅನ್ಯಾಯ ಆಗ್ತಿದೆ. ಹತ್ತು ವರ್ಷ ಆದ್ರೂ ಸರಿಪಡಿ ಆಗ್ತಾ ಇಲ್ಲ. ಅದಕ್ಕೊಂದು ಸಪ್ರೇಟ್ ಟ್ರಿಬ್ಯುನಲ್ ಮಾಡ್ಬೇಕಂತೇಳಿ ಬೇಡಿಕೆ ಇತ್ತು. ಅದ್ರ ಬಗ್ಗೆ ಏನು?
ನಾವು ಕೆಲವು ಇಶ್ಯೂಸ್ ಇತ್ತು, ಟೆಕ್ನಿಕಲ್ ಇಶ್ಯೂಸ್, ಅದನ್ನೆಲ್ಲ ಚೀಫ್ ಒಂದು ಸಪರೇಟ್ ಆಗಿ ಚೀಫ್ ಸೆಕ್ರೆಟರಿಗೆ ಒಂದು ಗೈಡೆನ್ಸ್ ಕೊಟ್ಟಿದ್ದಾರೆ. ಕ್ಯಾಬಿನೆಟ್ ಸಬ್ ಕಮಿಟಿಗೂ ಇದೆ.
Cabinet sub
thank you, ನಮಸ್ಕಾರ. ನಾವು ಸ್ವಲ್ಪ ಬೆಂಗಳೂರಿಗೆ ಹೋಗ್ತೀವಿ.
ಸರ್ ಸರ್ ಖಾಲಿ ಹುದ್ದೆಗಳು sir.
Sir sir
ಅಲ್ಲಲ್ಲ, ದಶಮಾನೋತ್ಸವ
Sir Priyank sir,
sir Kalyana Karnataka
ದಶಮಾನೋತ್ಸವ ಸಂಭ್ರಮದಲ್ಲಿದೆ ಈ ಭಾಗದಲ್ಲಿ,
Priyank sir.
ಆ
ದಶಮಾನೋತ್ಸವ ಸಂಭ್ರಮದಲ್ಲಿದೆ. ಅರವತ್ ಸಾವಿರ ಕೋಟಿಗೂ ಹೆಚ್ಚು ಅನ್ನೋ ಹಣವನ್ನ ವ್ಯಯ ಮಾಡ್ತಿದ್ವಿ ಅಂತ. ಆದ್ರೆ ನಿಮ್ಮ ನಿರೀಕ್ಷಿತ ಮಟ್ಟದಲ್ಲಿ ಅಭಿವೃದ್ಧಿ ಆಗಿದೆ ಅನಿಸ್ತಿದೆ ಈ ಭಾಗದಲ್ಲಿ, ಅಥವಾ ನಿಮ್ಮ ಕಣ್ಣಿಗೆ ಕಾಣಿಸುವಂತಹ ಕೆಲಸ ಕಾರ್ಯಗಳಾಗಿದೆ ಅನ್ಸುತ್ತಾ?
ಖಂಡ ಖಂಡಿತ ಆಗಿದೆ, ಮುಂದಕ್ಕೂ ಮಾಡ್ತೀವಿ.
ಅದಕ್ಕೆ ಏ ಕೇಳ್ರಿ ಇಲ್ಲಿ, ಏ ಕೇಳಿಯಪ್ಪ, ಎರಡ್ ಸಾವಿರದ ಎರಡನೇ ಇಸ್ವಿನಲ್ಲಿ ಡಾಕ್ಟರ್ ನಂಜುಂಡಪ್ಪನವರ ವರದಿ
ಇಲ್ಲ ಸರ್.
ರೀಜನಲ್ ಇಂಬ್ಯಾಲೆನ್ಸ್ ಅನ್ನ ಹೋಗಲಾಡಿಸಿಕೋಸ್ಕರ ಒಂದು ಕಮಿಟಿಯನ್ನ ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿಯಾಗಿದ್ದಾಗ ರಚನೆ ಮಾಡಿದ್ರು, ಡಾಕ್ಟರ್ ನಂಜುಂಡಪ್ಪನವರ ಅಧ್ಯಕ್ಷತೆಯಲ್ಲಿ ಹೈ ಹೈ ಪವರ್ ಕಮಿಟಿ.
ಕ್ಯಾಬಿನೆಟ್ ಬ್ರೀಫಿಂಗ್ ಇದೆ.
ಈಗ ಅದನ್ನ ಎವ್ಯಾಲ್ಯೂಯೇಷನ್ ಆಗ್ಬೇಕಲ್ಲ, ಇಲ್ಲಿವರೆಗೆ ಏನಾಗಿದೆ, ಇನ್ನೂ ಯಾವ್ಯಾವ ತಾಲೂಕುಗಳು ಹಿಂದುಳಿದಿದ್ದಾವೆ ಅಂತ ಗೊತ್ತಾಗಬೇಕು ಅನ್ನೋ ಕಾರಣಕ್ಕೋಸ್ಕರ ಡಾಕ್ಟರ್ ಗೋವಿಂದ ರಾವು ಡಾಕ್ಟರ್ ಗೋವಿಂದ ರಾವ್ ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿಯನ್ನ ರಚನೆ ಮಾಡಿದ್ದೀವಿ. ಅವರು ಇಲ್ಲಿವರೆಗೆ ಆಗಿರ್ತಕ್ಕಂಥ ಬೆಳವಣಿಗೆಗಳು, ಆರ್ಥಿಕವಾಗಿ ಸಾಮಾಜಿಕವಾಗಿ ಆಗಿರ್ತಕ್ಕಂಥ ತಾಲೂಕುಗಳು, ಈಗ ಯಾವ್ಯಾವ ತಾಲೂಕುಗಳ ನಂಜುಂಡಪ್ಪನವರು ನೂರ ಒಟ್ಟು ನೂರ ಹತ್ತೊಂಬತ್ತು ತಾಲೂಕುಗಳನ್ನು ಗುರುತಿಸಿದ್ರು. ಆ ನೂರ ಹತ್ತೊಂಬತ್ತು ತಾಲೂಕುಗಳು ಏನಾಗಿದ್ದಾವೆ, ಅತ್ಯಂತ ಹಿಂದುಳಿದವು, ಅತಿ ಹಿಂದುಳಿದವು, ಹಿಂದುಳಿದವು ಅಂತ ಮಾಡಿದ್ರು. ಮೂರು ಭಾಗ ಮಾಡಿದ್ರು. ಆ ಮೂರು ಭಾಗ ತಾಲೂಕುಗಳು ಏನಾಗಿದ್ದಾವೆ, ಅವು ಅಭಿವೃದ್ಧಿ ಆಗಿದ್ದಾವ ಇಲ್ವಾ ಅಂತ ಎಲ್ಲ ಎವಾಲ್ಯೂಯೇಷನ್ ಮಾಡಿ ಮತ್ತೆ ಇನ್ನೇನ್ ಮಾಡಬೇಕು, ಇಂಬ್ಯಾಲೆನ್ಸ್ ಇದ್ರೆ ಆ ಇಂಬ್ಯಾಲೆನ್ಸ್ ಅನ್ನು ಸರಿ ಮಾಡ್ಲಿಕ್ಕೆ ಏನ್ ಮಾಡಬೇಕು ಅಂತ ಹೇಳಿ ವರದಿ ಕೊಡ್ಲಿಕ್ಕೋಸ್ಕರ ಗೋವಿಂದ ರಾವ್, ಆರ್ಥಿಕ ತಜ್ಞರು ಗೋವಿಂದ ರಾವ್ ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿಯನ್ನ ಇತ್ತೀಚೆಗೆ ಮಾಡಿದ್ದೀವಿ, ಕಮಿಟಿನೂ ಕೂಡ ಮಾಡಿದ್ದೀವಿ.
दो मिनट दस मिनट दस मिनट दस मिनट
ಅವರು ವರದಿ ಆರು ತಿಂಗಳಲ್ಲಿ ವರದಿ ಕೊಡಬೇಕು ಅಂತ ಹೇಳಿದ್ದೀವಿ. ಅವರು ವರದಿ ಕೊಟ್ಟ ಮೇಲೆ ಮತ್ತೆ ಈಗ ನಾವು ನಂಜುಂಡಪ್ಪನವರ ವರದಿಗೆ ಮೂರ್ ಸಾವಿರ ಕೋಟಿ ಖರ್ಚು ಮಾಡ್ತಿದ್ದೆವು ವರ್ಷಕ್ಕೆ. ಅದಕ್ಕೆ ಈ ಮೂರ್ ಸಾವಿರ ಕೋಟಿ ಖರ್ಚು ಮಾಡಿ ಇಲ್ಲಿವರೆಗೆ, ಯಾಕಂತಂದ್ರೆ ಅವರು ನಂಜುಂಡಪ್ಪನವರು ಹತ್ತು ವರ್ಷಗಳಲ್ಲಿ
ಎಂಟು ಸರ್.
ಇಂಬ್ಯಾಲೆನ್ಸ್ ಹೋಗ್ತದೆ ಅಂತ ಅವರ ಅಭಿಪ್ರಾಯ ಪಟ್ಟಿದ್ರು. ಈಗ ಏನಾಗಿದೆ ಅನ್ನೋದು ಗೊತ್ತಾಗಬೇಕಲ್ಲ ರಾಜ್ಯಕ್ಕೆ, ಅದು ಒಂದು ಮಾಡ್ತೀವಿ. ಇನ್ನೊಂದು ಬಹಳ ಪ್ರಮುಖವಾದಂತ ಕಾರ್ಯಕ್ರಮ ನಾನು ಮರ್ತ್ಬಿಟ್ಟೆ ಇಲ್ಲಿ. ಹೈದರಾಬಾದ್ ಕರ್ನಾಟಕದಲ್ಲಿ ಈ ಕಲ್ಯಾಣ ಕರ್ನಾಟಕ ಇದೆಯಲ್ಲ, ಹೈದರಾಬಾದ್ ಕರ್ನಾಟಕ ಅನ್ನೋದೇ ಬರ್ತದೆ ನನಗೆ, ಕಲ್ಯಾಣ ಕರ್ನಾಟಕ. ಈ ಕಲ್ಯಾಣ ಕರ್ನಾಟಕದಲ್ಲಿ ನಲವತ್ತೈದು ಹೊಸದಾಗಿ ಪಿ ಎಚ್ ಸಿಗಳನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ನಲವತ್ತೈದು P H C public
Primary health centre, primary health centre,
primary health centre primary health centre ಮಾಡ್ತೀವಿ. ಹತ್ ಮೂವತ್ತೊಂದು
ಮೇಲ್ದರ್ಜೆಗೆ ಸಮುದಾಯ ಆರೋಗ್ಯ ಕಮ್ಯುನಿಟಿ
ಸಮುದಾಯ ಆರೋಗ್ಯ ಕೇಂದ್ರ,
ಕಮ್ಯುನಿಟಿ ಹೆಲ್ತ್ ಸೆಂಟರ್ಗಳು ಮಾಡ್ತಾ ಇದ್ದೀವಿ.
ಸಮುದಾಯ ಆರೋಗ್ಯ ಕೇಂದ್ರ, ಸಮುದಾಯ ಆರೋಗ್ಯ ಕೇಂದ್ರ, ಸಮುದಾಯ ಆರೋಗ್ಯ ಕೇಂದ್ರ.
ಸಿ ಎಚ್ ಸಿ ಅಂತ ಇಂಗ್ಲಿಷ್ನಲ್ಲಿ, ಕನ್ನಡದಲ್ಲಿ ಸಮುದಾಯ ಆರೋಗ್ಯ ಕೇಂದ್ರ ಅಂತ ಕನ್ನಡದಲ್ಲಿ.
ಆರೋಗ್ಯ ಕೇಂದ್ರ.
ಅವನ್ನ ಸುಮಾರು ಮೂವತ್ತೊಂದನ್ನ ಮಾಡ್ತಾ ಇದ್ದೀವಿ ಏಳು ಜಿಲ್ಲೆಗಳಲ್ಲಿ.
ಮೇಲ್ದರ್ಜೆಗೇರ್ಸೋದು
ನಲವತ್ತೈದು ಪಿ ಎಚ್ ಸಿಗಳು, ಆಮೇಲೆ ಒಂಬತ್ತು ತಾಲೂಕು ಆಸ್ಪತ್ರೆಗಳನ್ನ ಮಾಡ್ತಾ ಇದ್ದೇವೆ.
ಮೇಲ್ದರ್ಜೆಗೇರ್ಸೋದು
ಒಂಬತ್ತು ತಾಲೂಕು ಆಸ್ಪತ್ರೆಗಳನ್ನ ಮೇಲ್ದರ್ಜೆಗೇರಿಸ್ತೀವಿ.
ಮೇಲ್ದರ್ಜೆಗೆ ಮೇಲ್ದರ್ಜೆಗೇರ್ಸೋದು
ಎರಡು ತಾಲೂಕು ಆಸ್ಪತ್ರೆಗಳನ್ನ ಮೇಲ್ದರ್ಜೆಗೇರಿಸಿ ಅವನ್ನ ಜಿಲ್ಲಾ ಆಸ್ಪತ್ರೆಗಳನ್ನಾಗಿ ಮಾಡ್ತೀವಿ.
ಜಿಲ್ಲಾ ಆಸ್ಪತ್ರೆ.
ಸರ್, ಈ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಪ್ರತ್ಯೇಕ ಕೈಗಾರಿಕಾ ನೀತಿ
ಇದು ಇದಕ್ಕೆ ಒಂಬೈನೂರ ಹತ್ತು ಕೋಟಿ ವೆಚ್ಚ.
ಸರ್.
ಎಂಟುನೂರ ತೊಂಬತ್ತು ಕೋಟಿ ರೂಪಾಯಿಯನ್ನ ಖರ್ಚು ಮಾಡ್ತಾ ಇದ್ದೀವಿ.
ಸರ್, ಪ್ರತ್ಯೇಕ ಕೈಗಾರಿಕಾ ನೀತಿ ಒಂದು ಬೇಡಿಕೆ, ಪ್ರತ್ಯೇಕ ಕೈಗಾರಿಕಾ ನೀತಿ ಸರ್, ಇಂಡಸ್ಟ್ರಿಯಲ್ ಪಾಲಿಸಿ.
ಪ್ರತ್ಯೇಕ ಕೈಗಾರಿಕಾ
ಈಗ ಸರ್, ನಾ ಹೇಳ್ತೀನಿ, ಈಗಾಗಲೇ ನಮ್ಮ ಕೈಗಾರಿಕೆ ನೀತಿನಲ್ಲಿ
ಹೌದು. ಇವತ್ತೇನ್ ತೀರ್ಮಾನ ಮಾಡಿಲ್ಲ, ಮುಂದೆ ಮಾಡ್ತೀವಿ.
ಮುಂದೆ ಮಾಡಿ.
ಸನ್ಮಾನ್ಯ ಮುಖ್ಯಮಂತ್ರಿಯವರೇ.
ಸರ್, ಒಂದ್ ನಿಮಿಷ.
ಸರ್, ಅದು ಪ್ರತ್ಯೇಕ ಸಚಿವಾಲಯದ ಏನಾಯ್ತು ಸರ್?
ಸರ್, ಒಂದ್ ನಿಮಿಷ, ತಪ್ಪು ಮಾಹಿತಿ ಹೋಗೋದ್ ಬೇಡ. ಈಗಾಗಲೇ ನೋಡಿ, ಇಂಡಸ್ಟ್ರಿಯಲ್ ಪಾಲಿಸಿ ನಮ್ದು ಬೈ ಡಿಫಾಲ್ಟ್ ಏನಿದೆ, ಬಿಯಾಂಡ್ ಬೆಂಗಳೂರು ಇದೆ.
ಹೌದು.
ಬೆಂಗಳೂರಿಂದ ನೀವು ಎಷ್ಟು ದೂರ ನೀವು ಬಂಡವಾಳ ಹಾಕ್ತೀರಾ ಅಷ್ಟೇ ಇನ್ಸೆಂಟಿವ್ಸ್ ಸಬ್ಸಿಡೀಸ್ ಜಾಸ್ತಿ ಸಿಗುತ್ತೆ. ತಾವು ಸಾಹೇಬ್ರ ಗಮನ ಬ- ಭಾಷಣ ಇವತ್ತು ಗಮನಿಸಿದ್ರೆ, ಇವತ್ತು ಆಗ್ಲೇ ಎಲೆಕ್ಟ್ರಾನಿಕ್ ಏನು ನಿಮ್ಗೆ ಫ್ಲಾಟ್ ಫ್ಲೋರ್ ಫ್ಯಾಕ್ಟ್ರೀಸ್ ಅನ್ನ ಇವತ್ತು ಭಾಷಣದಲ್ಲಿ ಘೋಷಣೆ ಮಾಡಿದ್ದಾರೆ. ಸೊ ಅದನ್ನ ನಾವು ಎಲೆಕ್ಟ್ರಾನಿಕ್ಸ್ ಮ್ಯಾನುಫ್ಯಾಕ್ಚರಿಂಗ್ಗೆ ಮೊದಲ ಹೆಜ್ಜೆ ಹಾಕ್ದಂಗೆ ಆಗುತ್ತೆ. ಅದ್ರ ಜೊತೆ ಜೊತೆಗೆ skill incubation and also innovation centre ಅನ್ನ ಪ್ರಾರಂಭ ಮಾಡ್ತೀವಿ ಅಂತ ಮಾನ್ಯ ಆ, ಮುಖ್ಯಮಂತ್ರಿಗಳು ಅವ್ರ ಭಾಷಣದಲ್ಲಿ ಹೇಳಿದ್ದಾರೆ.
ಸರ್, ಪ್ರತ್ಯೇಕ ಸಚಿವಾಲಯ ಕ್ಲಾರಿಟಿ ಸಿಗ್ಲಿಲ್ಲ ಸರ್. ಸರ್ ಪ್ರತ್ಯೇಕ ಸಚಿವಾಲಯದ್ದು
ಸರ್,
ಆಯ್ತಲ್ಲ.
ಅದು ಕ್ಲಾರಿಟಿ.
ಸಚಿವ ಪ್ರತ್ಯೇಕ ಸಚಿವಾಲಯವನ್ನ ಮಾಡ್ತಾ ಇದ್ದೀವಿ.
ಸಚಿವಾಲಯದ ಬಗ್ಗೆ clarity ಸಿಗ್ಲಿಲ್ಲ.
ಕೆ ಕೆ ಆರ್ ಡಿ ಬಿಗೆ ಒಬ್ಬರು ಚೀಫ್ ಚೀಫ್ ಸೆಕ್ರೆಟರಿ ಅಲ್ಲ, ಚೀಫ್ ಇಂಜಿನಿಯರು ಮತ್ತೆ ಅಡಿಷನಲ್ ಸೆಕ್ರೆಟರಿ ಅವರನ್ನ ಸೃಷ್ಟಿ ಮಾಡಿ ಅದನ್ನ ಕೊಡ್ತಕ್ಕಂಥ ಕೆಲಸ.
ನೀರಾವರಿ ಬಗ್ಗೆ ನೀರಾವರಿ ಬಗ್ಗೆ ಏನಾದ್ರು ಚರ್ಚೆ ಸರ್?
ಖಾಲಿ ಹುದ್ದೆ deadline sir.
ನೀರ್- ನೀರಾವರಿ ಬಗ್ಗೆ ಸರ್.
Thank you.
ನೀ- ನೀರಾವರಿ.
ಹೆಂಗ್ ಸರ್ ನೀವು ಐದು ಐದು ವರ್ಷ ಆಯ್ತು ಅದು ಹೇಳ್ತೀರಿ, ಮತ್ತೆ ಇದನ್ನು ಹೇಳ್ತೀರಿ. ಆ ಖಾಲಿ ಹುದ್ದೆ ಡೆಡ್ ಲೈನ್ ಬೇಕಲ್ಲ ಸರ್? ಖಾಲಿ ಹುದ್ದೆಗಳದು ಡೆಡ್ ಲೈನ್ ಬೇಕಲ್ಲ ಸರ್? ಹೋಸಲ ಎರಡ್ ಸಾವಿರ ಹದಿನಾಲ್ಕರ ಹೇಳಿ ಸರ್.